ಹಾಯ್ ಫ್ರೆಂಡ್ಸ್, ಇಂಗ್ಲೀಷ್ ಪದವಾದ ಟೊಮೆಟೊಗೆ ಕನ್ನಡದಲ್ಲಿ ಏನಂತಾರೆ? ಈ ಇಂಟ್ರೆಸ್ಟಿಂಗ್ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಈ ಇಂಟ್ರೆಸ್ಟಿಂಗ್ ಮಾಹಿತಿ ಏನು ಅಂತ ನೋಡೋಣ. ಟೊಮೆಟೊ ಹಣ್ಣಿಗೆ ಕನ್ನಡದಲ್ಲಿ ಹೆಸರಿದೆ. ನಿಜ ಹೇಳಬೇಕಂದ್ರೆ ಶೇಕಡ ನೂರರಲ್ಲಿ ತೊಂಬತ್ತಕ್ಕೂ ಅಧಿಕ ಮಂದಿ ಟೊಮೆಟೊ ಎಂಬುದೇ ಕನ್ನಡದ ಹೆಸರು ಎಂದುಕೊಂಡಿದ್ದಾರೆ. ಆದರೆ ಅದು ಇಂಗ್ಲೀಷ್ ಪದ. ಪ್ರಸ್ತುತ ಟೊಮೆಟೊ ಹಣ್ಣು ಅಂದರೆ ಹಣ್ಣಿನಂತೆ ಎಲ್ಲರ ಕಣ್ಣು ಕೆಂಪಾಗುತ್ತಿದೆ. ಏಕೆಂದರೆ ಅದರ ಬೆಲೆ ಆಕಾಶಕ್ಕೆ ಮುಟ್ತಾ ಇದೆ. ರೈತರಿಗೆ ಇದು ಖುಷಿ ಸುದ್ದಿ ಆದರೂ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ. ಕರ್ನಾಟಕದಲ್ಲಿ ಒಂದು ಕೆ ಜಿಗೆ ನೂರ ಎಪ್ಪತ್ತರಿಂದ ನೂರ ಅರವತ್ತರವರೆಗೆ ಬೆಲೆ ಇತ್ತು. ಬೇರೆ ರಾಜ್ಯಗಳಲ್ಲಿ ಎರಡುನೂರ ಐವತ್ತಕ್ಕೂ ಹೆಚ್ಚಿತ್ತು. ಒನ್ ಟೈಮಲ್ಲಿ ಉಳಿದ ತರಕಾರಿಗಳ ಬೆಲೆ ಹೆಚ್ಚಾದರೂ ಟೊಮೆಟೊ ಕಡಿಮೆ ಇರ್ತಾ ಇತ್ತು. ಹಸಿದವರ ಹೊಟ್ಟೆ ತುಂಬಿಸ್ತಾ ಇತ್ತು. ಇದೀಗ ಅದಕ್ಕೆ ಬಂಗಾರದ ಬೆಲೆ. ಒಂದೆಡೆ ಕಳ್ಳತನ, ಮತ್ತೊಂದೆಡೆ ಮೊಬೈಲ್ ಖರೀದಿಸಿದರೆ ಟೊಮೆಟೊ ಉಚಿತ ಎಂಬ ಆಫರ್ಗಳನ್ನು ಸಹ ಇಡಲಾಗಿತ್ತು. ಟೊಮೆಟೊ ದರ ಹೆಚ್ಚಳದಿಂದ ಬಗೆ ಬಗೆಯ ಟ್ರೋಲ್ ಮೀಮ್ಗಳು ಹರಿದಾಡುತ್ತಾ ಇರ್ತಿದ್ವು. ತುಂಬ ನಗು ಕೂಡ ತರಿಸ್ತಾ ಇದ್ವು. ಟೊಮೆಟೊ ಬೆಳೆದವನೇ ಶ್ರೀಮಂತ ಎನ್ನುವಷ್ಟರ ಮಟ್ಟಿಗೆ ಸುದ್ದಿ ಆಗ್ತಾ ಇತ್ತು. ಇಷ್ಟೆಲ್ಲ ಸದ್ದು ಮಾಡುತ್ತಿರುವ ಟೊಮೆಟೊವನ್ನು ಕನ್ನಡದಲ್ಲಿ ಏನಂತಾರೆ ಅನ್ನೋದು ಗೊತ್ತಾ? ಹೌದು ಫ್ರೆಂಡ್ಸ್, ಟೊಮೆಟೊಗೆ ಕನ್ನಡದಲ್ಲಿ ಹೆಸರಿದೆ. ನಿಜ ಹೇಳಬೇಕಂದ್ರೆ ಶೇಕಡ ನೂರರಲ್ಲಿ ತೊಂಬತ್ತಕ್ಕೂ ಅಧಿಕ ಮಂದಿ ಟೊಮೆಟೊ ಎಂಬುದೇ ಕನ್ನಡದ ಹೆಸರು ಅಂತ ಅಂದ್ಕೊಂಡಿದ್ದಾರೆ. ಆದರೆ ಇದು ಇಂಗ್ಲೀಷ್ ಪದ ಎಂಬುದು ಕೆಲವರಿಗೆ ಮಾತ್ರ ಗೊತ್ತಿದೆ. ಹಾಗಾದರೆ ಟೊಮೆಟೊವನ್ನು ಕನ್ನಡದಲ್ಲಿ ಏನಂತಾರೆ ನೋಡೋಣ ಬನ್ನಿ ಫ್ರೆಂಡ್ಸ್. ಇಂಗ್ಲೀಷ್ ಪದದ ಟೊಮೆಟೊ ಹಣ್ಣನ್ನು ಕನ್ನಡದಲ್ಲಿ ಗೂದೆ ಹಣ್ಣು ಅಂತ ಕರೀತಾರೆ. ಹಿಂದಿನ ಕಾಲದಲ್ಲಿ ಈ ಹಣ್ಣನ್ನು ಹಿತ್ತಲಲ್ಲಿ ಬೆಳೆಯಲಾಗುತ್ತಿತ್ತು. ತಿಪ್ಪೆಯಲ್ಲಿ ಬೆಳೆಯುತ್ತಿದ್ದ ಈ ಹಣ್ಣನ್ನು ಅಡುಗೆಗೂ ಸಹ ಬಳಸುತ್ತಿರಲಿಲ್ಲ. ಆದರೆ ನಾಟಿ ವೈದ್ಯರೊಬ್ಬರು ಪರೀಕ್ಷೆ ನಡೆಸಿದಾಗ ಗೂದೆ ಹಣ್ಣು ತಿನ್ನಲು ಯೋಗ್ಯವಾಗಿದೆ ಅಂತ ಹೇಳಿದ್ರಂತೆ. ನಂತರ ತಿನ್ನುವವರ ಸಂಖ್ಯೆ ಹೆಚ್ಚಾಯಿತು. ಕಾಲ ಬದಲಾದಂತೆ ಹೊಲದಲ್ಲಿ ರೈತರು ಬೆಳೆಯುವುದನ್ನು ಆರಂಭಿಸಿದರು. ಆದರೀಗ ಟೊಮೆಟೊ ಅಥವಾ ಗೂದೆ ಹಣ್ಣು ಇಲ್ಲದಿದ್ದರೆ ಸಾಂಬಾರು ಮಾಡೋಕೆ ಸಾಧ್ಯವೇ ಇಲ್ಲ ಎನ್ನುವಷ್ಟರ ಮಟ್ಟಿಗೆ ಪರಿಸ್ಥಿತಿ ಬೆಳೆದಿದೆ. ಅಂದು ತಿನ್ನಲು ತಿರಸ್ಕಾರವಾಗಿದ್ದ ಈ ಟೊಮೆಟೊ ಇಂದು ಕೆ ಜಿಗೆ ನೂರ ಇಪ್ಪತ್ತರಿಂದ ನೂರ ಐವತ್ತು ದಾಟಿತ್ತು. ಮತ್ತೊಂದು ವಿಶೇಷ, ಆರೋಗ್ಯಕ್ಕೂ ಟೊಮೆಟೊ ಹಣ್ಣು ಹೆಚ್ಚು ಉಪಯುಕ್ತ. ತುಂಬ ವಿಟಮಿನ್ಸ್ಗಳನ್ನು ಸಹ ಒಳಗೊಂಡಿದೆ ಅಂತ ಹೇಳಲಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಟೊಮೆಟೊ ಟೊಮೆಟೊ ಅಂತ ಹೇಳ್ತಾ ಇದನ್ನೇ ಕನ್ನಡ ಪದ ಅಂತ ತಿಳ್ಕೊಂಡಿರೋ ಎಷ್ಟೋ ಜನಕ್ಕೆ ಗೂದೆ ಹಣ್ಣು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇದಕ್ಕೆ ಕನ್ನಡದಲ್ಲಿ ಗೂದೆ ಹಣ್ಣು ಅಂತಾರೆ ಅನ್ನೋ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.